Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನಾನೇನು ತೋರಿಸ್ತಾ ಇದ್ದೀನಿ, ಫೇಸ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ನನ್ನ ಫೇಸ್ ನೋಡಿ ಈಗ ಚೆನ್ನಾಗಿ ಗ್ಲೋ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು, ಯಾವ ಪ್ರಾಡಕ್ಟ್ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಈಗ ಸಮ್ಮರ್ ಟೈಮಲ್ಲಂತೂ ಸ್ಕಿನ್ ಬಂದು ತುಂಬ ಟ್ಯಾನ್ ಆಗುತ್ತೆ, ಸ್ಕಿನ್ನಲ್ಲಿ ಜಾಸ್ತಿ ಪಿಂಪಲ್ಸ್ ಬರ್ತಾ ಇರುತ್ತೆ. ನನಗೆ ಹಾಗೆ ಸ್ಟಾರ್ಟ್ ಆಗ್ತಾ ಇತ್ತು, ನಾನು ಹುಷಾರಾಗ್ಬಿಟ್ಟೆ. ಇಲ್ಲಿ ನೋಡಿ, ಇದು ಬಂದು ನನಗೆ ಈ ಥರ ಪೇಪರ್ ಹೂಗಳು ಮತ್ತು ಈ ಥರ ಗಿಡ ಮರಗಳಂದರೆ ತುಂಬ ಇಷ್ಟ. ಬಟ್ ನಮ್ಮ ಮನೆ ಹತ್ರ ಜಾಗ ಇಲ್ಲ ತೋಟ ಥರ ಮಾಡ್ಕೊಳ್ಳೋಕ್ಕೆ. ನೋಡೋಣ, ಫ್ಯೂಚರಲ್ಲಿ ಮನೆ ತಗೊಳ್ತಾ ಇದ್ದೀನಿ, ಆಗ ಬಂದು ಗಾರ್ಡನ್ ಥರ ಮಾಡೋಣ ಅಂತ ಇದ್ದೀನಿ. ಹಾಗೆ ನಿಮಗೆ ನಾನು ಖಂಡಿತ ವೀಡಿಯೋ ಹಾಕೇ ಹಾಕ್ತೀನಿ. ನೋಡಿ, ಈ ಥರ ಫ್ಲವರ್ಸು, ಇದು ಬಂದು ಅಯ್ಯಪ್ಪ ಸ್ವಾಮಿ ಹೂವು ಅಂತಾರೆ ಅದನ್ನು. ನನಗೆ ಆ ಥರ ಅದ್ರ ಸ್ಮೆಲ್ ತುಂಬ ಇಷ್ಟ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಗಿಡಗಳು ಇವೆಲ್ಲ. ಬಟ್ ನಮ್ಮ ಮನೆಗಳ ಹತ್ರ ಎಲ್ಲ ಪ್ಲೇಸ್ ಇಲ್ಲ. ಈ ಥರ ಮನೆಯೆಲ್ಲ ನಾನು ಎಲ್ಲ ಹೋದರೆ ಶೂಟ್ ಮಾಡ್ತೀನಿ. ಯಾಕಂದರೆ ಈ ಥರ ಮನೆ ಕಟ್ಟಬೇಕು, ಈ ಥರ ಮನೆ ಕಟ್ಟಬೇಕು ಅಂತ ನಾನು ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇರ್ತೀನಿ. ಅದಕ್ಕೋಸ್ಕರನೇ ಮನೆಗಳನ್ನೆಲ್ಲ ನಾನು ಶೂಟ್ ಮಾಡ್ತೀನಿ. ನಮ್ಮ ಯಜಮಾನ್ರು ಬಂದು ಜೆರಾಕ್ಸ್ ಅಂಗಡಿಯಲ್ಲಿ ಇದ್ದಾರೆ. ಹಾಗೆ ಅಂಗಡಿಗೆ ಹೋಗ್ಬಿಟ್ಟು ಬಂದಾಯಿತು ಫ್ರೆಂಡ್ಸ್. ಈಗ ನಾನು ಜಾಸ್ತಿ ಕಲೆಕ್ಷನ್ಗಳಿಗೆ ಅಲ್ಲಿ ಇಲ್ಲಿ ಸುತ್ತಾ ಇರ್ತೀನಿ ಅಂತ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಚೆನ್ನಾಗೇ ಗೊತ್ತು. ಈ ಸಮ್ಮರ್ ಟೈಮಲ್ಲಿ ನನ್ನ ಸ್ಕಿನ್ ಬಂದು ಜಾಸ್ತಿ ಒಂಥರ ಟ್ಯಾನ್ ಆಗಿಬಿಡುತ್ತೆ. ನೋಡಿ, ಆಗಲೇ ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಸ್ಕಿನ್ನೇ ಒಂಥರ ಆಗಿಬಿಡುತ್ತೆ, ಒಂಥರ ಏನು ಹೇಳೋದು ಅಂದರೆ ಡ್ರೈ ಸ್ಕಿನ್ ಥರ ಆಗಿಬಿಡುತ್ತೆ. ನನಗದು ಫೀಲ್ ಆಗುತ್ತೆ. ಈಗ ಚಳಿಗಾಲದಲ್ಲಿ ಆಗಲಿ ಅಥವಾ ಈ ಟೈಮಲ್ಲಿ ಮಳೆಗಾಲದಲ್ಲೆಲ್ಲ ಸ್ಕಿನ್ ಚೆನ್ನಾಗಿರುತ್ತೆ. ಬಟ್ ಬೇಸಿಗೆಗಾಲ ಬಂತು ಅಂದರೆ ನನ್ನ ಸ್ಕಿನ್ ಒಂದು ಗತಿ ಆಗಿಬಿಡುತ್ತೆ. ಅದಕ್ಕೆ ಈಗ ಬಂದು ನೋಡಿ, ಹಿಮಾಲಯದು ಇದು ಬಂದು ನಿಮ್ಗೆ ಗೊತ್ತು, ಅಲೋವೆರಾ ಜೆಲ್ಲು. ಈ ಜೆಲ್ಲನ್ನು ನಾವು ತಗೊಂಡು ಸ್ವಲ್ಪ ತಗೊಂಡು ಫೇಸ್ಗೆಲ್ಲ ಫುಲ್ ಅಪ್ಲೈ ಮಾಡ್ಕೊಳ್ಬೇಕು. ಅಪ್ಲೈ ಮಾಡ್ಕೊಂಡಾಗ ನಾನೆಲ್ಲ ತೊಗೊಂಬಂದೆ, ಯಾಕಂದರೆ ನನ್ನ ಹತ್ರ ಖಾಲಿ ಆಗಿಬಿಟ್ಟಿತ್ತು. ಖಾಲಿ ಆಗಿಬಿಟ್ಟಿತ್ತು ಅನ್ನೋದಕ್ಕಿಂತ ನಾನು ಜಾಸ್ತಿ ಈಗ ಸಮ್ಮರ್ ಟೈಮಲ್ಲೇ ಯೂಸ್ ಮಾಡೋದು, ಚಳಿಗಾಲದಲ್ಲೆಲ್ಲ ನನಗೆ ಸೆಟ್ ಆಗೋದಿಲ್ಲ. ಅದಕ್ಕೋಸ್ಕರ ಸಮ್ಮರ್ ಟೈಮಲ್ಲಿ ಬಂದು ನಾನು ಈ ಥರ ಅಲೋವೆರಾ ಜೆಲ್ಲು ನಮ್ಮ ಸ್ಕಿನ್ಗೆ ಯಾವ್ಯಾವ ರೀತಿ ಕೇರ್ ಮಾಡಬೇಕೋ ಆ ಥರ ಮಾಡ್ತಾ ಇರ್ತೀನಿ. ಈಗ ಬಂದು ನೋಡಿ, ಸ್ವಲ್ಪ ತಗೊಂಡಿದ್ದೀನಿ. ಕೈಯಲ್ಲೇ ಅಪ್ಲೈ ಮಾಡ್ಕೋಬೇಕು, ಬ್ರಷೆಲ್ಲ ತಗೋಬೇಡಿ. ಕೈಯಿಂದಲೇ ನಿಮ್ಮ ಸ್ಕಿನ್ಗೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಕತ್ತಿಗೆ ಎಲ್ಲನೂ ನೋಡಿ, ನನಗೆ ಆಗಲೇ ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ನನಗೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ, ಸ್ಕಿನ್ ಬಂದು ಒಂಥರ ಒಡೆದಂಗೆ ಆಗೋದು, ತೇವಾಂಶ ಇಲ್ದಿದ್ದಂಗೆ ಆಗೋದು, ಆ ಥರ ಎಲ್ಲ ನನಗೆ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ, ಈ ಥರ ಅಲೋವೆರಾ ಜೆಲ್ ತೊಗೊಂಬಂದು ಈ ಥರ ಫೇಸ್ಗೆಲ್ಲ ನಾವು ನೀಟಾಗಿ, ನಾನು ಅಂತಲ್ಲ ನೀವು ಕೂಡ ಟ್ರೈ ಮಾಡಿ. ಈ ಸಮ್ಮರ್ ಟೈಮಲ್ಲಂತೂ ಸ್ಕಿನ್ ತುಂಬ ತುಂಬ ಹಾಳಾಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾವು ಮಾಡ್ಕೋಬೇಕು. ನೋಡಿ, ಫೇಸ್ಗೆಲ್ಲ ಕ್ಲೀನಾಗಿ ಅಪ್ಲೈ ಮಾಡ್ಕೋಬೇಕು. ಮಖನೇ ಒಂಥರ ಚೇಂಜ್ ಆಗಿಬಿಡುತ್ತೆ. ನನಗೆ ಯಾಕೆ ಈ ಥರ ನಾನು ಹೇಳ್ತೀನಿ ಅಂದರೆ, ನಾನು ಜಾಸ್ತಿ ಈಚೆ ಕಡೆ ಹೋಗ್ತಾ ಇರ್ತೀನಿ, ಕಲೆಕ್ಷನ್ಗಳಿಗೆ ಹೋಗ್ತಾ ಇರ್ತೀನಿ, ಬಿಸ್ನೆಸ್ಗಳು ಹಲವಾರು ಅಂತ ನಿಮಗೂ ಗೊತ್ತು. ಅದಕ್ಕೋಸ್ಕರ ನಾನು ಸ್ಕಿನ್ ಕಾಪಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡ್ತೀನಿ. ನೀವು ಕೂಡ ಅಷ್ಟೇ, ನೀವು ಈಚೆ ಹೋಗ್ತಾ ಇರ್ತೀರಾ, ಕೆಲಸಗಳಿಗೆ ಜಾಬ್ಗೆ ಎಲ್ಲ ಹೋಗ್ತಾ ಇರ್ತೀರ, ನೀವು ಕೂಡ ಈ ಥರ ಪ್ರತಿನಿತ್ಯ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನನ್ನು ನಾವು ಕಾಪಾಡ್ಕೋಬೋದು. ನೋಡಿ, ಸ್ಟಾರ್ಟ್ ಆಗಿಬಿಟ್ಟಿದೆ, ತುಂಬ ದಪ್ಪದಾಗಿ ಬಂದುಬಿಟ್ಟಿದೆ. ಹಣೆ ಮೇಲೆಲ್ಲ ಫುಲ್ಲು ಚಿಕ್ಕ ಚಿಕ್ಕ ಕುಳ್ಳೆ ಜಾಸ್ತಿ ಆಗಿಬಿಟ್ಟಿದೆ. ಬಟ್ ನಿಮಗೆ ವೀಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ.
ಜಾಸ್ತಿ ಪಿಂಪಲ್ಸ್ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಬಂದುಬಿಟ್ಟಿದೆ ನನಗೆ. ತುಟಿ ಕೂಡ ನಾವು ಅಪ್ಲೈ ಮಾಡ್ಕೋಬೋದು. ನೋಡಿ, ಕ್ಲೀನಾಗಿ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ಇದ್ದರೆ ಸಾಕು ಫ್ರೆಂಡ್ಸ್, ಜಾಸ್ತಿ ಇರಬೇಕು ಅನ್ನೋದೇನಿಲ್ಲ. ಇಲ್ಲ ನೀವು ಒಂದು 20 ನಿಮಿಷ ಇರಂಗಿದ್ರೆ ಕೂಡ ಹೀರಿ ಹಚ್ಕೊಂಡು ನಮ್ಮ ಸ್ಕಿನ್ನನ್ನು ಕಾಪಾಡುತ್ತೆ. ನಮ್ಮ ಸ್ಕಿನ್ ಬಂದು ಅಲೋವೆರಾ ಜೆಲ್ಲಲ್ಲಿ ಇರ್ತಕ್ಕಂತಹ ತೇವಾಂಶವನ್ನು ಹೀರ್ಕೊಳ್ಳುತ್ತೆ. ಒಂಥರ ಚೆನ್ನಾಗೂ ಕಾಣಿಸುತ್ತೆ, ಒಂಥರ ಸಾಫ್ಟ್ ಆಗಿಬಿಡುತ್ತೆ. ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದ ತಕ್ಷಣವೇ ಸಾಫ್ಟ್ ಆಗಿಬಿಡುತ್ತೆ. ನೋಡಿ, ನಾನು ಕೈಗೆ ಕೂಡ ತಗೊಳ್ತಾ ಇದ್ದೀನಿ. ಕೈಗೆ ಕೂಡ ನೀವು ಹಾಕ್ಕೋಬೋದು. ಕೈ ಕೂಡ ಎಲ್ಲನೂ ಫುಲ್ ಹಂಗೆ ಟ್ಯಾನ್. ಇವಾಗ ನಾವು ಬಟ್ಟೆ ಬಿಟ್ಟು ಬೇರೆ ಎಲ್ಲ ಜಾಗದಲ್ಲೂ ನಮಗೆ ಬ್ಲ್ಯಾಕ್ ಖಂಡಿತ ಆಗುತ್ತೆ. ಅದಕ್ಕೋಸ್ಕರನೇ ನೀವು ಅಷ್ಟೇ ಕೆಲಸ ಕಾರ್ಯಗಳಿಗೆಲ್ಲ ಹೋಗ್ತಾ ಇರ್ತೀರ, ಗಾಡಿಗಳಲ್ಲಿ ತಿರುಗ್ತಾ ಇರ್ತೀರ, ಜಾಸ್ತಿ ಈಗೆಲ್ಲ ಬಿಸಿಲಿರೋದ್ರಿಂದ ಈ ಥರ ಮಾಡ್ಕೋಬಹುದು. ಮಾಡ್ಕೊಳ್ಳಿ. ನಮ್ಮ ಸ್ಕಿನ್ನ ನಾವು ಕಾಪಾಡ್ಕೋಬೇಕು. ನಾವು ಹೆಲ್ತಾಗಿ ಸೂಪರಾಗಿದ್ರೆ ತಾನೇ ಫ್ರೆಂಡ್ಸ್ ನಾವು ಮನಿ ಸೇವಿಂಗ್ ಎಲ್ಲ ಮಾಡೋಕ್ಕಾಗೋದು. ನಮ್ಮ ಫೇಸ್ ನಾವೇ ನೋಡ್ಕೊಂಡಾಗ ನಮಗೆ ಖುಷಿ ಬರುತ್ತೆ. ಆಗ ನಮಗೆ ಒಂಥರ ಇನ್ನೂ ಸಂತೋಷವಾಗಿ, ನಾವು ಮೊದಲು ನಾವು ದುಡ್ಡು ಸಂಪಾದಿಸ್ಬೇಕು ಅಂದರೆ ನಾವು ಪರ್ಫೆಕ್ಟಾಗಿ, ಕ್ವೈಟಾಗಿ, ನೀಟಾಗಿ, ಕ್ಲೀನಾಗಿರಬೇಕು. ಆಗ ನಮಗೆ ಒಂದು ಖುಷಿ ಖುಷಿಯಿಂದ ನಾವು ಏನೇ ಕೆಲಸ ಮಾಡಿದ್ರೂ ಸಂಪೂರ್ಣವಾಗಿ ಮಾಡ್ತೀವಿ. ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಇದು ರೇಡಿಯನ್ಸ್ ಬೂಸ್ಟ್ ಫೇಸ್ ವಾಶ್. ಇದು ಲೋಟಸ್ ಅವ್ರದ್ದು ಹರ್ಬಲ್ ಕಂಪನಿದು. ಇದು ಬಂದು ನಾವು ಫೇಸ್ ವಾಶ್ ಮಾಡೋದ್ರಿಂದ ನಿಮಗೆ ಬಂದು ಸ್ಕ್ರೀನಲ್ಲಿ ಉಲ್ಟಾ ಕಾಣಿಸ್ತಾ ಇದೆ, ಅದಕ್ಕೆ ನಾನು ನಿಮಗೆ ಇಮೇಜಸ್ ಹಾಕಿದೆ. ಇದನ್ನು ಬಂದು ಫೇಸ್ ವಾಶ್ಗೆ ಈಗ ನಾವು ಫಸ್ಟು ಆಲೋವೆರಾ ಜೆಲ್ ತಗೊಂಡು ಫೇಸ್ಗೆಲ್ಲ ಅಪ್ಲೈ ಮಾಡಿ 10 ಮಿನಿಟ್ಸ್ ಬಿಟ್ಟು ಆದಮೇಲೆ ಫಸ್ಟು ನೀರಿಂದ ಫೇಸನ್ನು ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಬಂದು ಇದು ಫೇಸ್ ವಾಶ್. ಇದನ್ನು ಬಂದು ಓಪನ್ ಮಾಡಿ ನಮ್ಮ ಫೇಸ್ಗೆಲ್ಲ ಕ್ಲೀನಾಗಿ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ನಾನು ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಫಸ್ಟು ಫೇಸ್ನ ಕ್ಲೀನಾಗಿ ತೊಳ್ಕೊಂಬಿಟ್ಟು ಆಮೇಲೆ ಇದನ್ನು ಹಚ್ಕೊಂಡು ಚೆನ್ನಾಗಿ ನಾವು ಸ್ಕ್ರಬ್ ಮಾಡಬೇಕು. ಫೇಸ್ನ ಚೆನ್ನಾಗಿ ಸ್ಕ್ರಬ್ ಮಾಡಬೇಕು. ಕೈ ಕೂಡ ನಾವು ಹಾಕ್ಕೋಬೇಕು ಕ್ಲೀನಾಗಿ ನೀಟಾಗಿ. ಜಾಸ್ತಿ ನೊರೆ ಎಲ್ಲ ಬರೋದಿಲ್ಲ, ಲೈಟ್ ನೊರೆನೇ ಬರುತ್ತೆ ಇದು. ಅದು ಸ್ಮೆಲ್ ಮಾತ್ರ ಸೂಪರಾಗಿ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಆ ಸ್ಮೆಲ್ಲು. ನಾವು ಕೈಗೆ ಕೂಡ ಅಪ್ಲೈ ಮಾಡ್ಕೋಬೇಕು. ಚೆನ್ನಾಗಿ ಸ್ಕ್ರಬ್ ಮಾಡಿ ಫೇಸ್ಗೆ, ಆಮೇಲೆ ಫೇಸ್ ವಾಶೆಲ್ಲ ಮಾಡ್ಕೋಬೇಕು. ನೋಡಿ, ನಾನು ಕ್ಲೀನಾಗಿ ಫೇಸ್ ವಾಶೆಲ್ಲ ನೀಟಾಗಿ ಮಾಡ್ಕೊಂಬಂದ್ಬಿಟ್ಟೆ. ಈಗ ನನ್ನ ಫೇಸ್ ನೋಡಿ ಒಂಥರ ಚೆನ್ನಾಗಿ ಫ್ರೆಶ್ನೆಸ್ ಆಗಿದೆ ಅಲ್ವಾ. ನನ್ನ ಕೈ ಕೂಡ ಅಷ್ಟೇ. ನನ್ನ ಕೈ ತುಂಬ ಜಾಸ್ತಿ ಬಿಸಿಲಲ್ಲಿ ಗಾಡಿ ಓಡಿಸೋದ್ರಿಂದ ಜಾಸ್ತಿ ಟ್ಯಾನ್ ಆಗುತ್ತೆ. ನೋಡಿ, ನನ್ನ ತಲೆಗೆ ಹೆಲ್ಮೆಟ್ ಹಾಕ್ಕೊಳ್ಳೋದ್ರಿಂದ ಫೇಸ್ಗೆ ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಆದ್ರೂ ನನಗೆ ಕೈ ಫೇಸೆಲ್ಲ ನಾನು ಕ್ಲೀನಾಗಿ ನಾವು ಕೇರಾಗಿ ನೋಡಿಕೊಂಡ್ರೇ ಈ 3 ತಿಂಗಳ ಕಾಲ ಹೋಗೋದು ನಮಗೆ ಗೊತ್ತಾಗೋದಿಲ್ಲ. ಇಲ್ಲಾಂದರೆ ಜಾಸ್ತಿ ಬ್ಲ್ಯಾಕ್ ಆಗಿಬಿಡ್ತೀವಿ. ಯಾಕಂದರೆ ನಾವೆಲ್ಲ ಇರೋದೇ ಮೀಡಿಯಮ್ ಕಲರ್ ಅಲ್ವಾ ಫ್ರೆಂಡ್, ಅದಕ್ಕೋಸ್ಕರ ನಾವು ಸ್ಕಿನ್ ಕಾಪಾಡ್ಕೋಬೇಕು. ಇದು ಬಂದು ವೀಕೋಟರ್ ಮರಿ.
ಈ ಕ್ರೀಮ್ ತುಂಬ ಹಳೆ ಕ್ರೀಮ್ ಆಗಿದ್ದರೆ ಕೂಡ ಇದು ಸ್ಕಿನ್ಗೆ ತುಂಬಾ ಎಫೆಕ್ಟಿವ್ ಅಂತ. ವಿಕೋ ಟರ್ಮರಿಕ್ ಕ್ರೀಮ್ ಇದು ಬಂದು ನಂಗೆ ತುಂಬ ಇಷ್ಟನೇ. ಈ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬಂದು ನೀವು ಫೇರ್ ಆ್ಯಂಡ್ ಲವ್ಲಿ ಬದಲು ಬಳಸಿ. ಈಗ ಬಂದು ಫೇಸ್ ವಾಶ್ ಮಾಡ್ಕೊಂಡು ಬಂದು ಆದಮೇಲೆ ನೀವು ಫೇರ್ ಆ್ಯಂಡ್ ಲವ್ಲಿ ಯಾವ ಥರ ಬಳಸ್ತೀರೋ ಅದೇ ಥರನೇ ಇದನ್ನು ವಿಕೋ ಟರ್ಮರಿಕ್ ಕ್ರೀಮನ್ನು ನೀವು ಬಳಸಿ. ಇದು ಅಷ್ಟೇ ನಮ್ಮ ಸ್ಕಿನ್ನನ್ನು ಕಾಪಾಡುತ್ತೆ. ಮತ್ತು ಸ್ಕಿನ್ನಲ್ಲಿ ಈ ಏನು ಹೇಳೋದು ಅಂದರೆ ಈ ಪಿಂಪಲ್ಸ್ ಬಂದು ಬಂದು ಜಾಸ್ತಿ ಡಾರ್ಕ್ ಮಾರ್ಕ್ಸ್ ಆಗಿಬಿಟ್ಟಿರುತ್ತೆ. ಆಮೇಲೆ ಪಿಂಪಲ್ ಮಾರ್ಕ್ಸು ಮತ್ತು ಇನ್ನೊಂದು ಗೊತ್ತಾ, ಈ ಬೊಂಗು ಅಂತಾರಲ್ಲ, ಅದು ಕೂಡ ಕಮ್ಮಿ ಆಗುತ್ತೆ ಇದರಿಂದ. ಈ ಥರ ನೀವು ಸ್ಕಿನ್ಗೆ ಆರಾಮಾಗಿ ನೀವು ಯಾವ ಥರ ಫೇರ್ ಆ್ಯಂಡ್ ಲವ್ಲಿ ಹಚ್ತೀರೋ ಅದೇ ಥರನೇ ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಸ್ಮೆಲ್ ಸೂಪರಾಗಿದೆ, ನನಗೆ ಇಷ್ಟ ಈ ಸ್ಮೆಲ್ಲು. ನೋಡಿ, ಕ್ಲೀನಾಗಿ ನಾವು ರಬ್ ಮಾಡಬೇಕು ನಮ್ಮ ಸ್ಕಿನ್ಗೆ, ಚೆನ್ನಾಗಿ ನೀಟಾಗಿ ಮಾಡಬೇಕು. ಮೀಡಿಯಮ್ ಕಲರ್ ಇರೋರೆಲ್ಲ ಜಾಸ್ತಿ ಸ್ಕಿನ್ ಕೇರ್ ಮಾಡಲೇಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ಒಂಥರ ಜಾಸ್ತಿ ಬ್ಲ್ಯಾಕ್ ಆಗಿಬಿಟ್ರೆ ಮುಖ ನೋಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವೆಲ್ಲ ಮೀಡಿಯಮ್ ಕಲರ್ಗಳೇ. ನಾವು ಬಂದು ಸ್ಕಿನ್ನನ್ನು ಕಾಪಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಚೆನ್ನಾಗಿ ನಾವು ಕಾಣಿಸ್ತೀವಿ. ಮತ್ತು ನಮ್ಮ ಸ್ಕಿನ್ಗೂ ಹೆಲ್ತಿಯಾಗಿರುತ್ತೆ. ನಮ್ಮ ಸ್ಕಿನ್ ಕೂಡ, ನಮ್ಮ ಸ್ಕಿನ್ ಹೆಲ್ತಿಯಾಗಿದ್ದು ನಾವು ಫೇಸ್ ಬಂದು ಕನ್ನಡಿಯಲ್ಲಿ ನೋಡ್ಕೊಳ್ಬೇಕಾದ್ರೆ ನಮಗೆ ಪಾಸಿಟಿವಿಟಿ ಬಂದು ಆಟೋಮೆಟಿಕ್ಕಾಗಿ ನಮಗೆ ಎನರ್ಜಿ ಆಗುತ್ತೆ, ಎನರ್ಜಿ ಬೂಸ್ಟ್ ಆಗುತ್ತೆ. ಇದು ಕೂಡ ಒಂದು ನಿಜಾನೇ. ನಾವೆಷ್ಟು ನಮ್ಮ ಸ್ಕಿನ್ನನ್ನು ಕೇರ್ ಮಾಡ್ತೀರೋ ಅಷ್ಟೇ ಆ್ಯಕ್ಟಿವ್ ಆಗಿ ನಮ್ಮ ಬ್ರೈನು ಇರುತ್ತೆ. ಇದು ಒಂದು ಸೂಪರ್ ಟಿಪ್ಸ್ ಅಂತಲೇ ಹೇಳ್ತೀನಿ ನಾನು. ನೀವು ಬೇಕಾದ್ರೆ ಕೇರ್ ಮಾಡಿ ನೋಡಿ, ನಿಮಗೆ ಗೊತ್ತಿಲ್ದಿರೋ ಒಂದು ಉತ್ಸಾಹ ಉಲ್ಲಾಸ ನಿಮ್ಮಲ್ಲಿರುತ್ತೆ. ಇದು ಬಂದು white tone powder, white tone powder ನೋಡಿ, ನೋಡ್ಬೋದು ನೀವು. ಈ ಪೌಡರ್ ಬಂದು ನೀವು ಫೇಸ್ಗೆ ಅಪ್ಲೈ ಮಾಡಬೇಕು. ಮಾಡೋಂಗಿದ್ರೆ ಮಾಡ್ಬೋದು, ಇಲ್ಲಾಂದರೆ ಬಿಡಬಹುದು. ಬಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಬಂದು ನನ್ನ ಸ್ಕಿನ್ಗೆ ಕತ್ತಿಗೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕತ್ತು ಸ್ಕಿನ್ಗೆ ನೀವು ಕತ್ತು ಕೂಡ ನೀವು ಅಪ್ಲೈ ಮಾಡಬಹುದು. ನನಗೆ ಜಾಸ್ತಿ ಕತ್ತತ್ರ ಬ್ಲ್ಯಾಕ್ ಆಗುತ್ತೆ. ಈ ಸಮ್ಮರ್ ಟೈಮಲ್ಲಂತೂ ನಿಜವಾಗ್ಲೂ ಸೀರಿಯಸ್ಸಾಗಿ ಹೇಳ್ತೀನಿ ನೋಡಿ, ನಾನು ತುಂಬ ಬ್ಲ್ಯಾಕ್ ಆಗೋಗ್ತೀನಿ. ಅದಕ್ಕೆ ನಾನು ಸ್ಕಿನ್ ತುಂಬ ಕೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದೇ ಥರ ನೀವು ಮಾಡಿ. ನಮ್ಮ ಫೇಸ್ ನೋಡ್ಕೊಳ್ಳೋವಾಗ ನಮಗೆ ಒಂದು ಪಾಸಿಟಿವಿಟಿ ಬರಬೇಕು, ಅದಕ್ಕೋಸ್ಕರನೇ ನಾವು ಸ್ಕಿನ್ನನ್ನು ಕೇರ್ ಮಾಡಬೇಕು ಅಲ್ವಾ. ನೋಡಿ ನೋಡಿ, ಈ ಪೌಡರು ವೈಟ್ ಟೋನ್ ಪೌಡರು ನನಗಿದು ತುಂಬ ಇಷ್ಟ, ಈ ಫ್ಲೇವರು ಇಷ್ಟ. ಇದು ಕೂಡ ನಾವು ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಹಾಕ್ಕೊಂಡಾಯ್ತು ನನ್ನ ಪೌಡರು. ನಾನು ಸಿಂಪಲಾಗಿ ಜಾಸ್ತಿ ಕತ್ತಿಗೆ ಹಾಕೋದಿಲ್ಲ, ಕತ್ತಿಗೆ ಹಾಕಿಲ್ಲ ನೋಡಿ, ಫೇಸ್ಗೆ ಮಾತ್ರ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಎತ್ಕೊಂಡು ನಾನು ಜಾಸ್ತಿ ಪೌಡರ್ ಯೂಸ್ ಮಾಡಬಾರ್ದು, ಸುಮ್ಮನೆ ಲೈಟಾಗಿ ತಗೊಂಡು ಯೂಸ್ ಮಾಡಿದ್ದು. ನೋಡಿ, ನೆಕ್ಸ್ಟ್ ನನ್ನ ಲುಕ್ ಈ ಥರ ಇದೆ.
ಲಿಪ್ಸ್ಟಿಕ್ ಹಾಕ್ಕೊಂಡು ಒಂದೇ ಒಂದು ಬೊಟ್ಟು ನೋಡಿ. ನಾನು ಮನೇಲಿದ್ದರೆ ಕಾಟ್ಕೆ ಎಲ್ಲ ಯೂಸ್ ಮಾಡೋದಿಲ್ಲ, ಎರಡ ಹೋದರೆ ಮಾತ್ರನೇ ಕಾಟ್ಕೆ ಯೂಸ್ ಮಾಡೋದು. ಫ್ರೆಂಡ್ಸ್, ಕಾಟ್ಕೆ ಯೂಸ್ ಮಾಡೋದ್ರಿಂದ ನಮಗೆ ದೃಷ್ಟಿಕೋನಗಳು ಆಗೋದಿಲ್ಲ, ಇದು ನಿಜ. ಇದು ಬಂದು ಸೈಂಟಿಫಿಕ್ ಪ್ರಕಾರ ಕೂಡ ಪ್ರೂವ್ ಆಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಅದು ಹೇಗೆ ಅಂತ ಹೇಳ್ತೀನಿ. ನಾನು ಎರಡು ಬಳೆ ತೊಗೊಂಡಿದ್ದೀನಿ, ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಈಗ ಯಾಕಂದರೆ ವೀಡಿಯೋ ಲೆಂತ್ ಆಗಿಬಿಟ್ಟಿದೆ ಈಗ ಆಲ್ರೆಡಿ, ನಿಮಗೂ ಬೋರ್ ಆಗಿಬಿಡುತ್ತೆ ವೀಡಿಯೋ ನೋಡೋದಕ್ಕೆ. ಅದಕ್ಕೋಸ್ಕರ ಈ ಬಳೆ ಬಗ್ಗೆ ನಾನು ಕ್ಲೀನಾಗಿ ನೀಟಾಗಿ ನಿಮಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಓಕೆನಾ ಫ್ರೆಂಡ್ಸ್? ನೋಡಿ ಯಾವ ಥರ ಇದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ. ನೀವು ಅಷ್ಟೇ ಬೇಸಿಗೆಗಾಲದಲ್ಲಿ ನಿಮ್ಮ ಸ್ಕಿನ್ನನ್ನು ಕಾಪಾಡ್ಕೊಳ್ಳಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ. See you next video. Bye.